Guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಒಪಿನಿಯನ್ ಇದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ನಿನ್ನೆ ಎಪಿಸೋಡ್ ಶುರು ಆದಾಗ ಎಲ್ಲ ಸ್ಪರ್ಧಿಗಳು ಕೂಡ ಚರ್ಚೆ ಮಾಡ್ತಾ ಇರ್ತಾರೆ, ಅದು ಕೂಡ ಲಾಯರ್ ಜಗದೀಶ್ ಅವ್ರ ಬಗ್ಗೆ. ಇಲ್ಲಿ ತುಂಬ ಕ್ಲಿಯರಾಗಿ ಒಂದು ವಿಷಯ ಗೊತ್ತಾಗಿದೆ ಏನಂದರೆ, ಲಾಯರ್ ಜಗದೀಶ್ ಅವ್ರಿಗೆ ಒಂದು ಅಟೆನ್ಷನ್ ಬೇಕು, ಅದು ಹೊರಗಡೆ ಅಟೆನ್ಷನ್ ಕೂಡ ಇಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಅದು ಬೇಕು ಅಂತ ತುಂಬ ವಿಷಯಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಮೇಲೆ ಕೂಡ ಅವ್ರಿಗೆ ಅಟೆನ್ಷನ್ ಕೊಟ್ಟರೆ ಮಾತ್ರ ಅವ್ರು ಚೆನ್ನಾಗಿರ್ತಾರೆ, ಇಲ್ಲಾಂದರೆ ಅವರ ರಿಯಾಕ್ಷನ್ ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗುತ್ತೆ ಅನ್ನೋದನ್ನ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ರು. ಜೊತೆಗೆ ಮೇಯ್ನಾಗಿ ಅವರು ಚಿಕ್ಕ ಚಿಕ್ಕ ವಿಷಯಗಳನ್ನ ಇಟ್ಕೊಂಡು ತುಂಬ ಟ್ರಿಗರ್ ಮಾಡ್ತಾರೆ ಅನ್ನೋದು ಕೂಡ ಮೆನ್ಷನ್ ಮಾಡಿದ್ರು. ಸೊ ಇಲ್ಲಿ ಲಾಯರ್ ಜಗದೀಶ್ ಅವ್ರದ್ದು ಗೇಮ್ ಪ್ಲೇನ್ ಇದೆ, ಸ್ವಲ್ಪ ಎಡ್ವರ್ಟ್ ಆಗಿದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿತ್ತು, ಓಕೆನಾ. ಆ್ಯಂಡ್ ಜೊತೆಗೆ ನಮ್ಮ ಮಂಜು ಅವರು, ಉಗ್ರ ಮಂಜು ಇದ್ದಾರಲ್ಲ, ಅವರು ಮಾನಸ ಅವ್ರಿಗೆ ಸಮಾಧಾನ ಮಾಡ್ತಿರ್ತಾರೆ. ಇದನ್ನೆಲ್ಲ ನೋಡಿದಾಗ ನಂಗನ್ಸೋಂಥದ್ದು ಇಲ್ಲಿ ಒಂದು ಒಳ್ಳೆ ಕಂಟೆಸ್ಟೆಂಟಾಗಿ ಮೂಡ್ ಬರ್ತಿರುವಂಥದ್ದು ಮಂಜು ಅವರು. ಸೊ ಮುಂದಿನ ದಿನಗಳಲ್ಲಿ ಯಾವ ಥರ ಆಟ ಆಡ್ತಾರೆ ಏನು ಕಥೆಯಿಂದ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಎಗೇನ್ ನಮ್ಮ ಲಾಯರ್ ಜಗದೀಶ್ ಅವ್ರದ್ದು ಒಂದು ಗಲಾಟೆ ಶುರು ಆಗುತ್ತೆ ಎಪಿಸೋಡಲ್ಲಿ. ಅದು ಕೂಡ ಉಗ್ರಂ ಮಂಜು ಇವರು ಗೋಲ್ಡ್ ಸುರೇಶ್ ಇದಲ್ಲ, ಅವ್ರ ಜೊತೆ ಜಗಳ ಶುರು ಆಗುತ್ತೆ. ಅದು ಕೂಡ ತುಂಬ ಸಿಂಪಲ್, ಅದು ಏನು ಕನ್ವರ್ಸೇಷನ್ ಮೊನ್ನೆ ನಡೆದಿತ್ತು ಅದ್ರ ಬಗ್ಗೆನೇ ಕಂಟಿನ್ಯೂ ಆಗ್ತಿರುತ್ತೆ. ಆ್ಯಕ್ಚುಲಿ ಒಂದು ಬೇಜಾರಾಗಿದೆ ಏನಂದರೆ, ಮೊನ್ನೆ ಎಪಿಸೋಡ್ ನಡೆದಿರೋದನ್ನೇ ಅವತ್ತು ನಡೆದಿರೋದನ್ನೇ ಇನ್ನೂ ಎರಡು ದಿನ ಕ್ಯಾರಿ ಮಾಡಿದ್ರು, ಸ್ವಲ್ಪ ಟಿ ಆರ್ ಪಿನ ಜಾಸ್ತಿ ಎಕ್ಸ್ಟೆಂಡ್ ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮಾತ್ರ ಸಖತ್ತಾಗಿ ಯೂಸ್ ಮಾಡ್ಕೊಳ್ತಿದ್ದಾರೆ ಆ್ಯಂಡ್ ಸಖತ್ತಾಗಿ ಎಕ್ಸ್ಪೋಸ್ ಮಾಡ್ತಾರೆ ಲಾಯರ್ ಜಗದೀಶ್ ಅವ್ರನ್ನ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಅಲ್ಲಿ ಜಗಳ ಆಗ್ಬೇಕಾದ್ರೆ ನೀವು ಅಬ್ಸರ್ವ್ ಮಾಡ್ಬೋದು, ಅಲ್ಲಿ ಶಿಶಿರ್ ಕೂಡ ಬರ್ತಾರೆ, ಮತ್ತು ರಂಜಿತ್ ರಂಜಿತ್ ಕುಮಾರ್ ಇದ್ದಾರಲ್ಲ ಅವರು ಬರ್ತಾರೆ. ಆ್ಯಂಡ್ ಇವ್ರಿಗೂ ಕೂಡ ಮೂರು ಜನಕ್ಕೂ ಹೊತ್ಕೊಳ್ಳುತ್ತೆ. ಅಲ್ಲಿ ಫಸ್ಟು ಗೋಲ್ಡ್ ಸುರೇಶ್ ಅವ್ರು ಏನಿದ್ದಾರೆ ಅವ್ರು ಒಂದು ವಿಷಯ ಮೆನ್ಷನ್ ಮಾಡ್ತಾರೆ. ಆ್ಯಕ್ಚುಲಿ ನಮ್ಗೆ ಇದು ಟಿ ವಿಲಿ ಟೆಲಿಕಾಸ್ಟ್ ಆಗಿಲ್ಲ, ಓಕೆನಾ. ಕೆಟ್ಟ ಮಾತುಗಳೆಲ್ಲ ಆಡಿದ್ದೀರಾ ನೀವು, ಅದನ್ನು ನಾನು ಬಾಯಲ್ಲೂ ಹೇಳೋಕ್ಕಾಗಲ್ಲ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಬಟ್ ನಮಗೆ ಎಪಿಸೋಡ್ ನೋಡ್ಬೇಕಾದ್ರೆ ಅವ್ರು ಯಾವುದೇ ರೀತಿಯಾದ ಕೆಟ್ಟ ಮಾತುಗಳು ನಮ್ಗೆ ಕೇಳಿಸಿಲ್ಲ ಅಥವಾ ಮಾತಾಡೂ ಇಲ್ಲ, ಅವರು ಅದು ಬಂದೂ ಇಲ್ಲ ನಮಗೆ. ಕಾರಣ ಅದನ್ನು ಟೆಲಿಕಾಸ್ಟ್ ಮಾಡಿಲ್ಲ, ಯಾಕೆ ಮಾಡಿಲ್ಲ ಏನು ಕತೆ ಗೊತ್ತಿಲ್ಲ, ಏನು ಕೆಟ್ಟ ಮಾತಾಡಿದಾರೋ ಗೊತ್ತಿಲ್ಲ, ಬಟ್ ಕೆಟ್ಟ ಮಾತುಗಳನ್ನ ಆಡಿದ್ದಾರೆ ಲಾಯರ್ ಜಗದೀಶ್ ಅವರು. ಸೊ ಇದೆಲ್ಲ ಆಗುತ್ತೆ. ಇದಾದಮೇಲೆ ಅವರು ಇನ್ನೊಂದು ವರ್ಡ್ ಯೂಸ್ ಮಾಡ್ತಾರೆ, ನಂಗೆ ಅದು ಇಷ್ಟ ಆಗಿಲ್ಲ. ಪರ್ಸನಾಲಿಟಿ ಅಂತೆಲ್ಲ ಮಾತಾಡ್ತಿರ್ಬೇಕಾದ್ರೆ ಅವ್ರವ್ರ ವ್ಯಕ್ತಿತ್ವ ಇರುತ್ತೆ ಅನ್ನೋದು ಬಂದಾಗ, ನಿಂಗೆ ಗೋಲ್ಡ್ ಹಾಕ್ಕೊಂಡಿದ್ದೆ ಹಾಗೆ ಅವ್ರ ದುಡ್ಡು ಅವ್ರ ಗೋಲ್ಡ್ ಅವ್ರ ಇಷ್ಟ, ಹೆಂಗೆ ಬೇಕಾದ್ರೂ ಇರ್ತಾರೆ, ಅದ್ರ ಬಗ್ಗೆ ಮಾತಾಡೋ ರೈಟ್ಸ್ ಯಾರಿಗೂ ಇಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ಜೊತೆಗೆ ನಿಯತ್ತಿನ ಬಗ್ಗೆ ಮಾತಾಡ್ತಾರೆ. ಈ ನಿಯತ್ತಿನ ಬಗ್ಗೆ ಮಾತಾಡಿದಾಗ ನನಗನ್ಸಿದ್ದು, ಅಲ್ಲೋಗರು ಯಾರು ನಿಯತ್ ಬಗ್ಗೆ ಮಾತಾಡ್ತಾರೆ ಅಂತ ಅನಿಸ್ತು. ಖಂಡಿತವಾಗ್ಲೂ ಇಲ್ಲಿ ನರಕದ ನರಕದಲ್ಲಿ ಯಾರಿದ್ದಾರೆ ಸ್ಪರ್ಧಿಗಳು, ಅವ್ರ ದೇವರನ್ನೇ ದಪ್ಪ ತಪ್ಪಲ್ಲ, ಓಕೆನಾ. ಇವ್ರು ಹೇಳೋವಂಥದ್ದು ಏನಂದರೆ, ನಾನು ಅದನ್ನು ಮಾಡಿದೆ ಇದು ಮಾಡಿದೆ ಇದು ಕೊಟ್ಟೆ, ನೀವು ಯಾರು ನಿಯತ್ತಾಗಿಲ್ಲ ಹಾಗೆ ಅಂತ. ಆ್ಯಕ್ಚುಲಿ ಅದಕ್ಕೊಂದು ಉತ್ತರ ಕೂಡ ಕೊಡ್ತಾರೆ. ಏನಪ್ಪ ಅಂದರೆ ಕ್ಲಿಯರಾಗಿ ಒಂದು ಧನ ಇವರು ಧನರಾಜ್ ಅವ್ರ ಜೊತೆ ಆಗುತ್ತಲ್ಲ, ಧನರಾಜ್ ಆಚಾರ್ಯ ಜೊತೆ ಆ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡಿ, ಈ ನರಕದಲ್ಲಿರುವಂಥವರೆಲ್ಲ ವಾಯ್ಸ್ ರೈಸ್ ಮಾಡ್ತಾರೆ. ಅದು ಅವ್ರ ನಿಯತ್ ತೋರಿಸ್ರು, ಅಲ್ಲಿ ಎಲ್ಲಿ ತೋರಿಸ್ಬೇಕಲ್ಲಿ ಖಂಡಿತವಾಗ್ಲೂ ತೋರಿಸಿದ್ದಾರೆ. ನಿಯತ್ನ ಯಾರು ತೋರಿಸಿಲ್ಲ ಅಂದರೆ ಇಲ್ಲಿ ನಿಜವಾಗ್ಲೂ ನಿಯತ್ ಇಲ್ದಿರೋಂಥ ಮನುಷ್ಯ ಯಾರಂದರೆ ಅದು ವ ನಮ್ಮ ಲಾಯರ್ ಜ ಜಗದೀಶ್ ಅವರೇ. ಏನಕ್ಕೆ ಅಂದರೆ ಇವರು ಫಸ್ಟ್ ನಿಯತ್ತಾಗಿರಬೇಕು. ಇನ್ನೊಬ್ಬರನ್ನ ಕೇಳ್ತಿದ್ದಾರೆ ಅಂದರೆ ಫಸ್ಟ್ ಇವ್ರು ನಿಯತ್ತಾಗಿದ್ದಾರಾ? ಖಂಡಿತವಾಗ್ಲೂ ಇಲ್ಲ. ಇವರ ಒಂದು ಎಡವಟ್ಗಳಿಂದ, ಇವ್ರು ಬೇಕು ಅಂತ ಮಾಡ್ತಿರೋ ಒಂದು ಇಂಟೆನ್ಷನಿಂದ ಮಾಡ್ತಿರುವಂಥ ಇದರಿಂದನೇ ಅಲ್ಲಿ ಬಿಗ್ ಬಾಸ್ ಮಾಡಿರುವಂಥ ಸ್ವರ್ಗದ ವಾಸಿಗಳು ಯಾರಿದ್ದಾರೆ ಅವ್ರುಗಳಿಗೆಲ್ಲ ಪ್ರಾಬ್ಲಮ್ ಆಗ್ತದೆ. ಯಾರು ಕೂಡ ಅದ್ರ ಬಗ್ಗೆ ಕೇರ್ ಮಾಡ್ತಿಲ್ಲ. ಆ್ಯಂಡ್ ಈ ವ್ಯಕ್ತಿ ಆ ಗ್ರೂಪಿಗೆ ಸೇರಿದವರು, ಆದರೆ ಅವ್ರಿಗೆ ಯಾವತ್ತೂ ಕೂಡ ನಿಯತ್ತಾಗಿ ಈ ವ್ಯಕ್ತಿ ಇರಲಿಲ್ಲ. ಬಟ್ ಇವರು ತುಂಬ ಪ್ರಶ್ನೆ ಮಾಡಿದ್ರು, ಅದಕ್ಕೆ ರಿಯಾಕ್ಷನ್ ಕೂಡ ಬಂತು. ಆ್ಯಂಡ್ ರಂಜಿತ್ ಕೂಡ ಬರ್ತಾರೆ, ಶಶಿ ಶಿಶಿ ಶಿಶಿರ್ ಅವರಿದಲ್ಲ ಅವರು ಕೂಡ ಬರ್ತಾರೆ. ಎಲ್ಲರ ಹತ್ರನೂ ಹತ್ಕೊಂಡು ಉರಿಯುತ್ತೆ.
ತುಂಬ ಕಾನ್ವರ್ಸೇಷನ್ ಆಗುತ್ತೆ. ಆ್ಯಂಡ್ ಅಲ್ಲಿ ಕೆಟ್ಟ ಮಾತುಗಳು ಕೂಡ ಬರುತ್ತೆ, ಮುಚ್ಕೊಂಡು ಹಾಗೆ ಹೀಗೆ ಅಂದ್ಕೊಂಡೆಲ್ಲ ಬರುತ್ತೆ. ಅದೆಲ್ಲ ನೋಡ್ತಾರೆ ಅನಿಸಿದ್ದೇನೆಂದರೆ ಎಲ್ಲ ಒಂದು ಕಡೆ ಲಾಯರ್ ಜಗದೀಶ್ ಅವರು ತಪ್ಪನ್ನ ಮಾಡಿದ್ರು, ಅದು ಅಷ್ಟು ಅವಶ್ಯಕತೆ ಇರಲಿಲ್ಲ, ಅಷ್ಟೊಂದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗುವಂಥ ಕೂಡ ಇರಲಿಲ್ಲ. ಆ್ಯಕ್ಚುಲಿ ನನಗೆ ನಗು ಬರ್ತಿರೋದಂದರೆ ಸ್ಟಾರ್ಟಾಗಿ ನಾಲ್ಕು ದಿನ ಆಗಿದೆ, ನಮ್ಗೆ ಆಲ್ರೆಡಿ ನೂರು ದಿನ ಆಗಿರೋ ಫೀಲ್ ಕೊಡ್ತಾಯಿದೆ. ಅವರು ಕೂಡ ಅಲ್ಲಿ ಸ್ಪರ್ಧೆಗಳು ಕೂಡ ಅದೇ ಮಾತಾಡ್ತಿದ್ರು. ಆ ರೇಂಜಿಗೆ ಆಲ್ರೆಡಿ ಜಗದೀಶ್ ಅವರ ಹವಾ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ಬಟ್ ಬಿಗ್ ಬಾಸ್ ಅವರು ಇವ್ರನ್ನ ಇಟ್ಕೊಂಡು ಸಾಕಾದಾಗ ಆಟ ಆಡ್ತಿದ್ದಾರೆ ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗ್ತದೆ. ಸೊ ಇದೆಲ್ಲ ಆದಮೇಲೆ ನಮ್ಮ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಕ್ಯಾಮ್ರಾ ಮುಂದೆ ಮಾತಾಡ್ತಿರ್ತಾರೆ. ಇಲ್ಲಿ ಲಾಯರ್ ಜಗದೀಶ್ ಅವರ ಪ್ಲಾನ್ ಏನು, ಏನು ಕತೆ ಅನ್ನೋದು ಕೂಡ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋಣ. ಅಲ್ಲಿ ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂದರೆ ನಾನು ನೀರು ಕೊಡ್ತಿದ್ದೆ ಬಿಸಿನೀರು ಹಾಗೆ ಅಂತೆಲ್ಲ, ಅದಕ್ಕೆ ಬೆಲೆ ಕೊಡಲಿಲ್ಲ ಹಾಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ, ಓಕೆನಾ. ಇಲ್ಲಿ ನರಕದಿರುವಂಥ ಸ್ಪರ್ಧಿಗಳು ಯಾವ ಥರ ಥಿಂಕ್ ಮಾಡ್ತಾರೆ ಅಂತ ಹೇಳ್ತೀನಿ. ಅವ್ರ ಗೇಮ್ ಪ್ಲೇ ಇರೋದೇನೆಂದರೆ ನಮ್ಗೆ ಫೆಸಿಲಿಟೀಸ್ ಇಲ್ಲ, ನಿಮ್ಮ ಕಡೆಯಿಂದ ಮಿಸ್ಟೇಕ್ ಮಾಡಿಸ್ತೀವಿ, ನಾವು ಅಲ್ಲಿ ಗೆದ್ವಿ, ಇಷ್ಟೇ ಅವ್ರ ಪ್ಲಾನ್ ಇರೋದು. ಪ್ಲಾನ್ ತಕ್ಕಂತೆ ಮಾಡ್ತಾಯಿದ್ದಾರೆ. ಮಾನಸ ಕೂಡ ಅದನ್ನೇ ಹೇಳಿದ್ದಂಥದ್ದು, ಓಕೆನಾ. ಆ್ಯಂಡ್ ಜೊತೆಗೆ ಇಲ್ಲಿ ಲಾಯರ್ ಜಗದೀಶ್ ಅವರು ಕೂಡ ಮಾನವೀಯತೆ ದೃಷ್ಟಿಯಿಂದ ಮಾಡಿದರೆ ನಿಜವಾಗ್ಲೂ ಒಳ್ಳೇದಾಗ್ತಿತ್ತು. ಬಟ್ ಎಲ್ಲನೂ ಮಾನವೀಯತೆ ದೃಷ್ಟಿಯಿಂದ ಮಾಡ್ತಿದ್ದಾರೆ. ಮಾನವೀಯತೆ ದೃಷ್ಟಿ ಅನ್ನುವಂಥದ್ದು ಬರೀ ಇವ್ರ ಸ್ಪರ್ಧಿಗಳಿಗೆ, ಈ ನರಕದಿರುವಂಥವ್ರಿಗೆ ಮಾತ್ರ ತೋರಿಸ್ತಿರ್ತಾರೆ, ಅದು ಹೆಂಗೆ ಮಾನವೀಯತೆ ದೃಷ್ಟಿ ಆಗುತ್ತೆ? ಈಗ ನಿಮ್ಗೆ ಗೊತ್ತಿರೋ ಹಾಗೆ ಸ್ವರ್ಗದಲ್ಲಿರೋರಿಗೆಲ್ಲ ಎಷ್ಟು ಕಷ್ಟ ಆಗ್ತಿದೆ ಪಾಪ ಅಲ್ವಾ, ಅಲ್ಲಿ ಎಲ್ಲಿಗೆ ಹೋಯ್ತು ಮಾನವೀಯತೆ ಅಂದರೆ ಇಲ್ಲಿ ಡುಬಾಕ್ಬಿಡ್ತಿರೋದು ನಮ್ಮ ಲಾಯರ್ ಜಗದೀಶ್ ಅವರು. ಆ್ಯಂಡ್ ಇದಾಯ್ತಾ, ಇದಾದ ಮೇಲೆ ಇನ್ನೊಂದು ಕೂಡ ಮೆನ್ಷನ್ ಮಾಡ್ತಾರೆ ಒನ್ ವರ್ಸಸ್ ಸಿಕ್ಸ್ಟೀನ್ ಅಂತ. ಖಂಡಿತವಾಗ್ಲೂ ಬಿಗ್ ಬಾಸ್ ಮೈಲಿ ಒನ್ ವರ್ಸಸ್ ಸಿಕ್ಸ್ಟೀನ್ ಆಗಿಲ್ಲ, ಡಿಫೈನ್ ಮಾಡ್ಕೊಂಡು ಹಾಗೆ ಅದೆಲ್ಲ ಮುಟ್ಟಾಡ್ತಾನೆ ಅನ್ಕೋತೀನಿ, ಅದು ತಲೆಯಲ್ಲಿ ಕೂತ್ಬಿಟ್ಟಿದೆ ನಾನು ಎಲ್ಲ ಮಾಡ್ತೀನಿ ಹಾಗೆ ಅಂತ. ಅದನ್ನು ಆಡಿಯನ್ಸ್ ಕನ್ವಿನ್ಸ್ ಮಾಡೋದು ಟ್ರೈ ಮಾಡ್ತಿದ್ದಾರೆ ಮಾತಾಡ್ತಿರ್ಬೇಕಾದ್ರೆ. ಕ್ಲಿಯರಾಗಿ ಅಲ್ಲಿ ಲಾಯರ್ ಜಗದೀಶ್ ಅವ್ರ ವಿರುದ್ಧ ಯಾರೂ ಇಲ್ಲ, ಓಕೆನಾ. ಅಲ್ಲಿ ಅವ್ರು ತಪ್ಪಿದ್ದಾಗ ಮಾತ್ರ ಲಾಯರ್ ಜಗದೀಶ್ ಅವ್ರು ತಪ್ಪಿತ್ತು ಅಂದರೆ ಅವ್ರು ಮಾತಾಡ್ತಾರೆ ಅಷ್ಟೇ, ಇಲ್ಲ ಮಾತಾಡೋಕೆ ಹೋಗಲ್ಲ, ಚೆನ್ನಾಗೇ ಇರ್ತಾರೆ. ಇನ್ಫ್ಯಾಕ್ಟ್ ಇಷ್ಟೆಲ್ಲ ಆದಮೇಲೂ ಕೂಡ ಜನ ಹೇಗೆ ಅವ್ರ ಜೊತೆ ಇದ್ರು ಅಂತ ನೀವು ನೋಡಿದಿರಲ್ವಾ, ಅದೇ ಒಂದು ನಿಮಗೆ ಪ್ರೂಫ್ ಸಮೇತ ಇರುವಂಥದ್ದು. ಆ್ಯಂಡ್ ಕ್ಲಿಯರಾಗಿ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಅವರು ಮಾತಾಡ್ತಾರೆ, ಇಲ್ಲಿರುವಂಥ ಮುಖವಾಡ ನಾನು ಬಿಚ್ಚಿಡ್ತೀನಿ ಅಂತ. ಅಲ್ಲಿ ಯಾರು ಮುಖವಾಡ ಜಾಸ್ತಿ ಹಾಕೊಂಡಿದ್ರಲ್ಲೋ ಗೊತ್ತಿಲ್ಲ, ಬಟ್ ಇವ್ರದ್ದಂತೂ ಮುಖವಾಡ ಜಾಸ್ತಿ ಕಾಣ್ತಿದೆ. ಅದು ಯಾಕೆಂದರೆ ಅಲ್ಲೇ ಒಂದು ಮೆನ್ಷನ್ ಮಾಡ್ತಾರೆ, ನಾನು ಬಿಗ್ ಬಾಸ್ ಮನೆಯಿಂದ ನೀವು ಕಳ್ಸೋವರೆಗೂ ಹೋಗಲ್ಲ ಅಂತ ಕೂಡ ಹೇಳ್ತಾರೆ. ಯಾಕೆ ಹೆದರ್ಕೊಂಡ್ರಾ ಬಿಗ್ ಬಾಸ್ ಮನೆಯಿಂದ ಕಳಿಸ್ಬಿಡ್ತಾರೆ ಅಂತ ಇಷ್ಟೆಲ್ಲ ಮಾಡೋದ್ರಿಂದ ಗೊತ್ತಿಲ್ಲ. ಅದೆಲ್ಲ ಆದಮೇಲೆ ತಿರ್ಗಿ ಅವರು ಕೂಡ ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ ಅಂತ. ಇಲ್ಲೇ ನಮ್ಗೆ ಇಷ್ಟೊಂದು ಮುಖ ತೋರಿಸ್ದಲ್ಲ, ಇದಕ್ಕೇನು ಉತ್ತರ ಕೊಡ್ತಾರೆ ನಮ್ಮ ಲಾಯರ್ ಜಗದಿ ಜಗದೀಶ್ ಅವರು ಗೊತ್ತಿಲ್ಲ. ಆದರೆ ಬದಲಾಗಬೇಕಾಗಿರೋದು ನಿಜವಾಗ್ಲೂ ಅವಶ್ಯಕತೆ ಇದೆ, ಬದಲಾದ್ರೆ ತುಂಬ ಒಳ್ಳೆಯದಾಗುತ್ತೆ, ಅದಂತೂ ಸತ್ಯ. ಇದೆಲ್ಲ ಆದಮೇಲೆ ನಮ್ಮ ಲಾಯರ್ ಜಗದೀಶ್ ಅವರು ತಿರ್ಗಾ ಕ್ಯಾಮ್ರಾ ಮುಂದೆ ಬಂದು ಸ್ವಲ್ಪ ಧಮಕಿ ಹಾಕೋ ರೀತಿ ಇತ್ತು. ಬಿಗ್ ಬಾಸ್ ಬಗ್ಗೆ ಕೂಡ ಸಿಕ್ಕಾಪಟ್ಟೆ ವಿಷಯಗಳನ್ನ ಮಾತಾಡ್ತಾರೆ. ಆ್ಯಂಡ್ ಕೆಲವೊಂದು ವಿಷಯಗಳ ಬಗ್ಗೆ ಆಲ್ರೆಡಿ ನಾನು ಮಾತಾಡಿದ್ದೀನಿ, ಆಲ್ರೆಡಿ ನಿಮಗೆ ಫೋಟೋ ಹಾಕ್ತೀನಿ ನೋಡಿ, ತಮ್ಮನೇಗಳು ನನ್ನ ವಿಡಿಯೋಗಳು ಚೆಕ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಅದರಲ್ಲೇ ಡೀಟೇಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆ ವಿಡಿಯೋ ನೋಡಿರ್ತೀರ ಅನ್ಕೋತೀನಿ, ತುಂಬ ಜನ ನೋಡಿರೋ ನೋಡಿ ನಿಮ್ಗೆ ಅಲ್ಲೇ ಅರ್ಥ ಆಗುತ್ತೆ. ಸೊ ಆ ಕೆಲವು ವಿಷಯಗಳನ್ನ ಸ್ಕಿಪ್ ಮಾಡ್ತೀನಿ, ಓಕೆನಾ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ನಮ್ಮ ಲಾಯರ್ ಜಗದೀಶ್ ಅವರು ಒಂಟಿತನ ಕಾಡಿದಂತ ಅನ್ನೋದು ಗೊತ್ತಾಯ್ತು, ಓಕೆನಾ. ಹೆಂಗೆ ಅಂದರೆ ಎಲ್ಲರೂ ಕೂಡ ಎಲ್ಲರ ಜೊತೆ ಜಗಳ ಆಡಿದ್ರು, ಅದು ನಿಮ್ಗೆ ನೋಡಿದ್ದೀರಾ, ಓಕೆನಾ. ಇದೆಲ್ಲ ಆದಮೇಲೆ ವ್ಯಕ್ತಿಗೆ ಅನಿಸಿದ್ದು ಸಾಕು ಸಾಕಾಗ್ತದೆ ಗುರಿ, ಇಲ್ಲ ಆಗ್ತಾ ಇಲ್ಲ ಅನ್ನೋದು ಅರ್ಥ ಆಯ್ತು ಅವ್ರಿಗೆ. ಸೊ ಅವರೇ ಫಸ್ಟ್ ಹೇಳ್ತಾರೆ ನಾನು ಹೋಗಲ್ಲ, ನೀವು ಬಿಗ್ ಬಾಸ್ ಅವ್ರು ಕಳ್ಸೋರು ನಾನು ಹೋಗಲ್ಲ ಅಂತ ಹೇಳ್ತಾರೆ. ಇದಾದಮೇಲೆ ಮುಕ್ಕೋಡ ಕಳ್ ಕಳಿಸ್ಬಿಡ್ತೀನಿ ಹಾಗೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಹೇಳ್ತಂಥ ವ್ಯಕ್ತಿ ಯಾವಾಗ ಯಾರೂ ಮಾತಾಡ್ತಿಲ್ಲ, ಅವ್ರವ್ರಿಗೆಲ್ಲ ಚೆನ್ನಾಗಿ ಸ್ಟಾರ್ಟ್ ಮಾಡೋರು, ಇವ್ರಿಗೆ ಆಗಲಿಲ್ಲ. ಇಲ್ಲಿ ಒಂದು ಪ್ರಾಬ್ಲಮ್ ಏನಂದರೆ ಲಾಯರ್ ಜಗದೀಶ್ ಅವ್ರಿಗೆ ಸ್ವಲ್ಪ ಬೇಗ ಕೋಪ ಬರುತ್ತೆ ಅನ್ಕೋತೀನಿ, ಅದು ಇಷ್ಟು ಈ ಲೆವೆಲ್ಗೆ ತಗೊಂಡು ಹೋಗ್ತದೆ. ಅಲ್ಲಿ ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರು ಕೂಡ ಎಷ್ಟೆಲ್ಲ ಮಾತಾಡ್ತಾರೆ, ನಾನು ನಾನು ನೀವು ತಾನೇ ಬಂದಿರೋದು, ಬ ಬಂದು ಕೇಳ್ತಾರೆ, ಇನ್ವೈಟ್ ಮಾಡ್ತಾರೆ, ಹೋಗಿದ್ದು ಇವ್ರದೇ ಇವರೇ ತಾನೇ, ಅಕ್ಸೆಪ್ಟ್ ಮಾಡಿ ಬಂದಿದ್ದಾರೆ ಅಂದರೆ ಮಾಡಲೇಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ ಗುರು. ಅದ್ರ ಜೊತೆಗೆ ಕೆಲವೊಂದು ಇವ್ರ ಜೊತೆ ಮೋಕ್ಷಿತ ಪೈ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರು ಕೂಡ ತುಂಬ ಎಕ್ಸ್ಪೋಸ್ ಮಾಡ್ತೀನಿ ಹಾಗೆ ಹೀಗೆ, ಇದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ನೋಡಿ, ಇದೆಲ್ಲನೂ ಮಾತಾಡ್ತಾರೆ. ನನಗನ್ಸಿದ್ದು ಅವಾಗ ಇವ್ರಿಗೆಲ್ಲ ಏನಾಗಿದೆ ಗುರು, ಇಂಥ ಒಳ್ಳೆ ಸ್ಟೇ ಸಿಕ್ಕಿದೆ, ಇಷ್ಟು ಜನ ನೋಡ್ತಾ ಇದ್ದಾರೆ, ಇನ್ಫ್ಯಾಕ್ಟ್ ಇಷ್ಟೆಲ್ಲ ಆದರೂ ಕೂಡ ಇವತ್ತಿಗೂ ಏ ನಮ್ಮ ಜಗ್ಗು ಬಾಯ್ ಅಂತಾರೆ. ಇಂದವ್ರುಗಳಿಗೆಲ್ಲ ಏನು ಪ್ರೂವ್ ಮಾಡೋಕೆ ಕೊಡ್ತಾ ಇದ್ದಾರೆ? ನಾನು ಯಾರನ್ನೂ ಎಕ್ಸ್ಪೋಸ್ ಮಾಡ್ತೀನಿ ಅಂದ್ಬಿಟ್ಟು ತಾನೇ ಎಕ್ಸ್ಪೋಸ್ ಆಗ್ಬಿಟ್ರೆ ಹೆಂಗೆ ಗುರು? ಲಾಯರ್ ಅಂತ ಹೇಳ್ತಾರೆ, ಇವರೇ ಸೆಕೆಂಡ್ ಪಿ ಯುಲಿ ಮಾಡಿರುವಂಥ ಕೆಲಸಕ್ಕೆ ಇವಾಗ ಅದು ಮಾರ್ಕ್ಸ್ ಕಾರ್ಡು ಕೂಡ ಇದಾಗಿ ಲಾಯರ್ ಅಲ್ಲ ಅಂತ ಕೂಡ ಗೊತ್ತಾಗ್ತದೆ. ಏನು ಮಾಡ್ತೀರಪ್ಪ ಇದಕ್ಕೆಲ್ಲ? ಕ್ರೇಜಿ ಗುರು ಎಲ್ಲ. ಅದಕ್ಕೆ ಹೇಳೋದು, ಹೊರಗಡೆಯಿಂದ ಏನು ನೋಡ್ತೀವಿ ಅದನ್ನೇ ನಂಬೋಕ್ಕಾಗಲ್ಲ. ಹೊರಗಡೆ ಇನ್ನೂ ಒಂದಿಷ್ಟು ಹದಿನಾರು ಇಟ್ಕೊಂಡಿರ್ತಾರೆ, ಅದು ಗೊತ್ತಾಗೋದು ಇವಾಗಲೇ. ಸೊ ಇಲ್ಲಿ ಬಿಗ್ ಬಾಸ್ನ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೋದಂಥ ವ್ಯಕ್ತಿ ತಾನೇ ಕಂಪ್ಲೀಟ್ಲಿ ಎಕ್ಸ್ಪೋಸ್ ಆದರು ಅಂತಲೇ ಹೇಳ್ಬೋದು. ಆಮೇಲೆ ಊಟ ಮಾಡಲಿಲ್ಲ ಕರೆದಾಗ. ಇನ್ಫ್ಯಾಕ್ಟ್ ನಂಗೆ ಖುಷಿಯಾಗಿದೆ ಏನಂದರೆ ಅಷ್ಟು ಸ್ಪರ್ಧಿಗಳು, ಇನ್ಫ್ಯಾಕ್ಟ್ ನಾನು ಆ ಜಾಗದಲ್ಲಿದ್ದರೆ ನಿಜ ನಾನು ತಲೆನೇ ಕೆಟ್ಕೊಂಡು ಹೋಗ್ತಿಲ್ಲ ಗುರು, ಕೇರು ತಗೋತಿದ್ದಿಲ್ಲ ಅಂತ ಅನ್ಸುತ್ತೆ. ಬಟ್ ಆ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳು ಕೇರ್ ತಗೋತಿದ್ರು, ಊಟಕ್ಕೆ ಕರೆದ್ರು, ಹೋಗಲಿಲ್ಲ, ಮಾತ್ರೆ ತೊಗೊಂಡ್ರು ಖಾಲಿ ಹೊಟ್ಟೆಗೆ, ಊಟ ಮಾಡಿಲ್ಲ ಅಂದರೂ ಕೂಡ ಅದು ತಪ್ಪಿತ್ತು. ಬಟ್ ತಗೊಂಡ್ರು, ಅದಾದಮೇಲೆ ಮಲ್ಕೊಂಡ್ರು, ತಿರ್ಗಾ ಹೋಗಿ ತಿನ್ನೋದು ತಪ್ಪೋಯ್ತಾ? ನಿಮ್ಮ ಅಹಂಕಾರಗಳು ಏನೇ ಇದ್ದರೂ ಊಟದ ಮೇಲೆ ತೋರಿಸ್ಬಾರ್ದು ಅನ್ನೋದು ಇದಕ್ಕೇನೆ. ಎಷ್ಟೋ ಜನಕ್ಕೆ ಇದು ಅನುಭವ ಆಗಿರುತ್ತೆ ಅನ್ಕೋತೀನಿ. ಕೋಪದಲ್ಲಿ ನಾನು ಎಷ್ಟೋ ಜನ ಊಟ ಮಾಡಲ್ಲ, ಅದಾದಮೇಲೆ ಹೊಟ್ಟೆ ಹಸಿವು ನಮ್ಮನ್ನು ಬಿಡಲ್ಲ, ಅದೇ ಆಗಿದ್ದಂಥದ್ದು. ಇವಾಗ ನಿನ್ನೆ ಅದೇನೋ ಶೋನೇ ತಗೋತೀನಿ, ಇನ್ನೂರು ಕೋಟಿ ಅಷ್ಟು ಕೋಟಿ ತರ್ತಾರೆ, ಇದೆಲ್ಲ ಯಾಕೆ ಬೇಕಾಗಿತ್ತು ಜಗದೀಶ್ ಅವ್ರಿಗೆ ಅಂತ ನನಗೆ ಇವಾಗಲೂ ಅರ್ಥ ಆಗ್ತಿಲ್ಲ. ನೋಡಿದ್ರೆ ಒಳ್ಳೆ ವ್ಯಕ್ತಿ ಅಂತ ಅನಿಸ್ತಾರೆ ಇವರು, ಆನೆಸ್ಟ್ ಇರೋರು ಅಂತ ಅನಿಸ್ತಾರೆ. ಬಟ್ ಯಾಕೆ ಈ ಲೆವೆಲ್ಗೆ ಬಿಹೇವ್ ಮಾಡ್ತಾರೆ ಅಂತ ಐಡಿಯಾ ಅಲ್ಲ. ಇನ್ಫ್ಯಾಕ್ಟ್ ಅವ್ರು ಏನೋ ದೊಡ್ಡದಾಗಿ ಎಕ್ಸ್ಪೋಸ್ ಮಾಡ್ತೀನಿ ಅದೇನೋ ಮಾತಾಡ್ತಾರಲ್ಲ, ಅವೆಲ್ಲ ವರ್ಕೌಟ್ ಆಗಲ್ಲ. ಬಿಲ್ಡಪ್ಗಳನ್ನ ಕೊಡ್ತಾ ಇದ್ದಾರೆ. ಬಟ್ ಅದೇನಾಗುತ್ತೆ ಅಂದರೆ ನಾಳೆ ಎಪಿಸೋಡ್ ಇದೆಯಲ್ಲ, ವಾರಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ, ಇಲ್ಲಿ ನಮಗೆ ಸರಿಯಾಗಿ ಅವ್ರು ಗುಮ್ಮೋದು ಗೊತ್ತಾಗುತ್ತೆ. ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಮಾತಾಡಿದ್ದಾರೆ, ಅದೆಲ್ಲ ಅವಶ್ಯಕತೆ ಇರಲಿಲ್ಲ. ಜೊತೆಗೆ ಎಲ್ಲ ಮಾತಾಡ್ಬಿಟ್ಟು ಹೇಗೇನು ಕ್ಷಮೆ ಕೇಳುವಂಥದ್ದು ರಾಂಗ್ ಇದೆ ಗುರು. ಕ್ಷಮೆ ಕೇಳಿದ್ದು ಒಳ್ಳೇದೇ, ತಪ್ಪನ್ನು ತಿದ್ಕೊಂಡ್ರೆ ಒಳ್ಳೇದೇ. ಬಟ್ ಮೊದಲು ಮಾತಾಡಿದ್ದಕ್ಕೆ ಏನು ಅರ್ಥ ಇದೆ ಅನ್ನೋದು ಇವಾಗಲೂ ಕೂಡ ಪ್ರಶ್ನೆ ಉಳ್ಕೊಳ್ಳುತ್ತೆ. Because ಅವ್ರಿಗೊಂದಿಷ್ಟು ಜನ ಸಪೋರ್ಟ್ ಮಾಡೋರಿದ್ದಾರಲ್ವ, ಸೊ ಅವ್ರಿಗೆ ಇದೇ ಗುರು ಈ ವ್ಯಕ್ತಿ ಹಿಂಗಾಡ್ತಾನೆ ಅಂತ ಅನಿಸುತ್ತೆ. ನಿಮಗೆ ಅನಿಸುತ್ತೆ ಗೈಸ್ ಅದೆಲ್ಲ ನೋಡಿದಾಗ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ. ಇದೆಲ್ಲ ಆದಮೇಲೆ ತಿರ್ಗಾ ನಮ್ಮ ಲಾಯರ್ ಜಗದೀಶ್ ಅವರು ಹೇಗೇನು ನಮ್ಮ ಎಲ್ಲ ಸ್ಪರ್ಧಿಗಳ ಜೊತೆ ಚೆನ್ನಾಗಿದ್ದರು, ಅದು ನೋಡಿ ಖುಷಿ ಆಯಿತು. ಕೆಲವೊಬ್ರು ಕ್ಷಮೆ ಕೂಡ ಕೇಳಿದ್ರು, ಅಂದರೆ ಬೇಕು ಅಂತ ಮಾಡಿದ್ದು, ನಾನು ನಿಮ್ಮನ್ನು ಪ್ರೂವ್ ಮಾಡೋಕ್ಕೆ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಧನ್ರಾಜ್ ವಿಷಯದಲ್ಲಿ ಆ ಟೈಮ್ಗೆ ಏನು ಮಾಡಿದ್ರು, ಅವ್ರ ಇಂಟೆನ್ಷನ್ ಏನು ಮಾಡಿದ್ದು, ಅದು ಕೂಡ ಬೇಕು ಅಂತ ಎಲ್ಲನೂ ಪ್ರೊವೋಕ್ ಮಾಡಿದ್ದೊಂದು ಸತ್ಯ. ಬಟ್ ಅದನ್ನು ಇವಾಗ ಬೇರೆ ಥರ ಡೈವರ್ಟ್ ಮಾಡೋದಕ್ಕೆ ತುಂಬ ಯೋಚನೆ ಮಾಡ್ತಾಯಿದ್ದಾರೆ. ಬಟ್ ಅದೆಲ್ಲ ಸುಳ್ಳು ಗುರು, ಇಷ್ಟು ನಾಟಕ ಆಡೋ ಅವಶ್ಯಕತೆ ಇಲ್ಲ. ತಪ್ಪು ಮಾಡಿದ್ದಾರೆ, ತಪ್ಪು ಮಾಡೋದು ಸಹಜ, ತಿದ್ಕೊಂಡು ಹೋಗಲಿ ಅಷ್ಟೇ ಹೇಳುವಂಥದ್ದು. ಬಟ್ ಧನರಾಜ್ ವಿಷಯದಲ್ಲಿ ಮಾಡಿದಂಥದ್ದೆಲ್ಲ ಇವಾಗ ಏನು ನಿನ್ನೆ ಹೇಳಿದ್ರು ಆ ಥರ ಅಲ್ಲವೇ ಅಲ್ಲ, ಅದೆಲ್ಲ ಸುಮ್ಮನೆ ಜನಕ್ಕೆ ತಿರ್ಗಾ ಏನದು ನಾಟಕ ಮಾಡ್ತಿರೋದಷ್ಟೇ. ಸೊ ಅದು ಬಿಟ್ಟರೆ ಅದ್ರಲ್ಲಿ ಯಾವುದು ಕೂಡ ಸತ್ಯ ಅಂತೂ ದೇವರಣೆ ಇಲ್ಲ. ಇದೆಲ್ಲ ಆದಮೇಲೆ ನಮ್ಮ ಲಾಯರ್ ಜಗದೀಶ್ ಅವರು ಮಾರ್ನಿಂಗ್ ಎಲ್ಲ ಜನ ಚೆನ್ನಾಗಿರ್ತಾರೆ, ಅದು ಖುಷಿ ಪಡುವಂಥ ವಿಷಯನೇ. ಆ್ಯಂಡ್ ಹೋಗಿ ಧನ್ ಧನರಾಜ್ ಅವ್ರ ಜೊತೆ ಕೂಡ, ಧನರಾಜ್ ಆಚಾರ್ಯ ಜೊತೆ ಕೂಡ ನಾನು ಇದನ್ನೆಲ್ಲ ಮಾಡಿದ್ದು ಜಸ್ಟ್ ಆಟಕ್ಕೋಸ್ಕರ ಅಷ್ಟೇ, ಪರ್ಸನಲ್ಗೆ ಯಾವುದಿಲ್ಲ ಹಾಗೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ನಿನ್ನ ಹಿಂಗೆ ಅಂತ ಪ್ರೂವ್ ಮಾಡೋಕ್ಕೋಸ್ಕರ ಇಷ್ಟೆಲ್ಲ ಮಾಡಿದೆ ಅಂತ ಹೇಳ್ತಾರೆ. ಅದೆಲ್ಲ ರಾಂಗ್ ಗುರು ಆ್ಯಂಡ್ ಸುಳ್ಳು, ಅದೆಲ್ಲ ಸುಳ್ಳು, ಓಕೆನಾ.
ಸುಮ್ಮನೆ ಆಗೋಗಿದೆ ಇಷ್ಟೊಂದು ವಿಷಯ, ಅದನ್ನು ಒಂದು ಪಾಸಿಟಿವ್ ವೇಲಿ ತೋರಿಸ್ಕೋಬೇಕು ಅಥವಾ ಬೇರೆ ಥರ ಡೈವರ್ಟ್ ಮಾಡಬೇಕು ಅಂತ ಇವಾಗ ಆಡ್ತಿದ್ದಾರೆ. ಬಟ್ ವೀವರ್ಸ್ ಏನು ದಡ್ರು ಅಂತ ಅಂದ್ಕೊಂಡವ್ರ ಅಂತ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಮನುಷ್ಯ ಬದಲಾಗ್ದ ಅಂದರೆ ನಿಜವೂ ಖುಷಿನೇ. ರೀಸನ್ ಏನಂದರೆ ಎಲ್ಲರೂ ತಪ್ಪು ಮಾಡ್ತಾರೆ, ತಪ್ಪನ್ನ ತಿದ್ಕೊಂಡು ಹೋಗಿ ಒಂದು ಒಳ್ಳೆ ರೀತಿ ಗೇಮ್ ಆಡಿ ಅಷ್ಟೇ ಬಯಸೋದು ನಾನು. ನೋಡೋಣ ಮುಂದೆ ಏನು ಮಾಡ್ತಾರೆ ಕತೆ ಅಂತ. ಆ್ಯಂಡ್ ಇದಾದಮೇಲೆ ಒಂದು ಇದು ಬರುತ್ತೆ ಟಾಸ್ಕ್ ಥರನೇ ಬಿಗ್ ಬಾಸ್ ಅವ್ರ ಕಡೆಯಿಂದ. ಸೊ ಇಲ್ಲಿ ಕ್ಲಿಯರಾಗಿ ಇಬ್ಬರು ನೇಮ್ ತೊಗೋಬೇಕಾಗತ್ತೆ. ಆ್ಯಂಡ್ ಅಲ್ಲಿ ಮೇಯ್ನಾಗಿ ಇವರು ಬಿಗ್ ಬಾಸ್ ಮನೆ ಇರ್ತಾರಲ್ಲ, ಅಲ್ಲಿ ನರಕ ಸ್ವರ್ಗ ಅಂತ ಎರಡು ಕಾನ್ಸೆಪ್ಟ್ ಇದೆ ಇವಾಗ ನಮಗೆ ಗೊತ್ತಿರೋ ಹಾಗೆ. ಆ್ಯಂಡ್ ಇವಾಗ ನರಕದಲ್ಲಿರುವಂಥ ಇಬ್ಬರು ಸ್ವರ್ಗದ ಮನೆಗೆ ಬರಬಾರ್ದು ಅಂತ ವೋಟ್ ಮಾಡಬೇಕು ಅಂತ ಬಂದಾಗ ಅಲ್ಲಿ ಒಂದು ರೀಸನ್ನ ಕೊಡಬೇಕಾಗತ್ತೆ, ಜೊತೆಗೆ ಡಿಫೈನ್ ಮಾಡ್ಕೋಬೇಕಾಗತ್ತೆ ಅವರು. ಸೊ ಹಿಂಗಲ್ಲ ಅಂತ ಕೂಡ ವಾದ ಮಾಡ್ಬೋದು. ಸೊ ಇದು ಬಿಗ್ ಬಾಸ್ ಅವರ ಗೇಮ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಅಲ್ಲಿ ತುಂಬ ಇಷ್ಟ ಆಗಿದ್ದು ನನಗೆ ಚೈತ್ರ ಕುಂದಾಪುರ. ಆ್ಯಕ್ಚುಲಿ ಆ ವ್ಯಕ್ತಿಗೆ ಮಾತು ಕೊಡೋಕ್ಕಾಗಲ್ಲ ಅನ್ನೋದು ತುಂಬ ಕ್ಲಿಯರಾಗಿ ಗೊತ್ತಾಗ್ತದೆ. ಜೊತೆಗೆ ಆ ವ್ಯಕ್ತಿ ತುಂಬ ತಾಳ್ಮೆಯಿಂದ ಅವ್ರು ಯಾರು ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೋತಾರೆ. ಸೊ ತುಂಬ ಕ್ಲಿಯರಾಗಿ ಕೇಳಿಸ್ಕೊಂಡು ಅದಕ್ಕೆ ತಕ್ಕಂತೆ ಮಾತಾಡ್ತಾರೆ. ಆ್ಯಂಡ್ ಅವಶ್ಯಕತೆ ಇಲ್ದಿರುವಂಥ ಜಗಳಗಳಲ್ಲಿ ಅವ್ರದ್ದು ಎಂಟ್ರಿನೇ ಆಗಲ್ಲ. ಅಷ್ಟೆಲ್ಲ ಜಗಳ ಆಡ್ತಿದ್ರು ಕೂಡ ಜ್ಞಾನ ಮಾಡ್ತಾ ಕೂತಿದ್ರು, ಅಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಕಂಟ್ರೋಲ್ ಆಗಿದ್ದಾರೆ, ಏನು ಗೇಮ್ ಆಡ್ತಾಯಿದ್ದಾರೆ ಅಂತ. ನನಗಂತೂ ಬಿಗ್ ಬಾಸ್ ಮನೇಲಿ ಅದು ತಪ್ಪೋ ಸರಿನೋ ಬೇರೆ ವಿಷಯ, ಅವ್ರು ಆಡಿದಂಥ ರೀತಿ ಗೇಮ್ ಪ್ಲೇಯಲ್ಲಿ ತುಂಬ ಒಳ್ಳೆ ರೀತಿ ಒಂದು ಒಳ್ಳೆ ಇಂಟ್ ಒಂದು ಏನಂತಾರೆ ಇಂಟೆಲಿಜೆಂಟಾಗಿ ಗೇಮ್ ಪ್ಲೇ ಆಡ್ತಿರುವಂಥದ್ದು ಚೈತ್ರ ಕುಂದಾಪುರ ಅವರು. ಸಖತ್ತಾಗಿ ಆಟ ಆಡ್ತಾರೆ ಗುರು, ನನಗಂತೂ ಇಷ್ಟ ಆಯಿತು. ಆ್ಯಂಡ್ ಪ್ರತಿಯೊಂದು ಕೂಡ ಉತ್ತರ ಕೊಡೋಂಥ ರೀತಿ ಕೂಡ ಚೆನ್ನಾಗಿದೆ. ಆ್ಯಂಡ್ ಜೀವನ ಎಷ್ಟು ವಿಚಿತ್ರ ಅನ್ಸುತ್ತೆ ಅಂದರೆ ನೋಡಿ, ಇಷ್ಟು ದಿನ ಗೋಲ್ಡ್ನ ಮೈ ತುಂಬ ಹಾಕೊಂಡಂಥ ವ್ಯಕ್ತಿ ನಮ್ಮ ಗೋಲ್ಡ್ ಸುರೇಶ್ ಅವರು. ಅವರು ಒಂದು ಉಪ್ಪಿನಕಾಯಿನ ಇದು ಮಾಡ್ತಾರಲ್ಲ, ಅದು ವಿಷಯಕ್ಕೊಂದು ಮಾತಂತಾರೆ. ಅಂದರೆ ಊಟ ಎಷ್ಟು ಇಂಪಾರ್ಟೆಂಟು ಮತ್ತು ಒಂದು ಉಪ್ಪಿನಕಾಯಿ ಹಸುವು ಅನ್ನೋದು ಏನೆಲ್ಲ ಮಾಡಿಸುತ್ತೆ ಅನ್ನೋದನ್ನ ತುಂಬ ಕ್ಲಿಯರಾಗಿ ಮೆನ್ಷನ್ ಮಾಡ್ರು ಅಂತ ಅನ್ಸುತ್ತೆ. ಅದು ಎಷ್ಟು ಎಕ್ಸಾಂಪಲ್ ಉಳ್ಕೋತು ಅಂತ ಅನಿಸ್ತು ನನಗಂತೂ. ಸೀರಿಯಸ್ಲಿ ಒಬ್ಬ ವ್ಯಕ್ತಿ ಅಷ್ಟೆಲ್ಲ ಮಾಡಿರೋನು ಕೂಡ ಎಂಥ ಸಿಚುವೇಶನ್ ಬರ್ತಾರೆ ಆ್ಯಂಡ್ ಹಸಿವು ಅನ್ನೋದು ಏನೆಲ್ಲ ಮಾಡಿಸುತ್ತೆ. ಆ್ಯಂಡ್ ಇವತ್ತು ಕುತ್ಕೊಂಡು ನಾವೆಲ್ಲ ಮಾತಾಡೋದು ಸ್ವಲ್ಪ ಈಸಿನೇ, ಓಕೆನಾ. ಇವತ್ತು ನಿಜ ಹೇಳಬೇಕಾದ್ರೆ ಬಿಗ್ ಬಾಸ್ ಮನೇಲಿ ಎಷ್ಟೋ ಜನಕ್ಕೆ ನಿದ್ದೆ ಕಟ್ಟಾಗಿಲ್ಲ, ಊಟ ಕಟ್ಟಾಗಿಲ್ಲ, ಆ ಮನಸ್ಥಿತಿ ಹಾಳಾಗಿರುತ್ತೆ. ಸೊ ಇದರಿಂದ ಒಂದಿಷ್ಟು ರಿಯಾಕ್ಷನ್ ಆಟೋಮೆಟಿಕ್ ಬಂದ್ಬಿಡುತ್ತೆ. ಸೊ ಇವಾಗ ನಾವು ಅದು ತಪ್ಪು ಈ ಸರಿ ಅಂತ ಹೇಳೋದು ಈಸಿನೇ, ಬಟ್ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ತುಂಬ ಕಷ್ಟ ಆಗ್ತಿರುತ್ತೆ ಅಂತ ಕೂಡ ಅನಿಸುತ್ತೆ. ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಅವ್ರನ್ನ ಹಾರ್ಷಾಗಿ ಮಾತಾಡೋದು ಬೇಡ, ಬಟ್ ಸ್ಟಿಲ್ ತಪ್ಪಾದಾಗ ತಪ್ಪು ಅಂತ ಹೇಳೋಣ ಅಷ್ಟೇ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಹುಡುಗಿ ಕೂಡ ಅಳ್ತಾ ಇರ್ತಾಳೆ ಪಾಪ, ಬೇಜಾರಾಯಿತು ಅನಿಸುತ್ತೆ. ನಮ್ಮ ಗೋಲ್ಡ್ ಸುರೇಶ್ ಅವ್ರು ಮಾತಾಡಿದ್ದು ಸ್ವಲ್ಪ ಯಾಕೋ ಟ್ರಿಗರ್ ಆಗಿದ್ರು ಅವರು ಕೂಡ, ಯಾಕೆ ಅಂತ ಗೊತ್ತಿಲ್ಲ, ಮೇ ಬಿ ಊಟದ ಪ್ರಾಬ್ಲಮ್ ಅಂತ ಅನಿಸುತ್ತೆ. ಆದ್ದರಿಂದ ನಮ್ಮ ಐಶ್ವರ್ಯ ಅವರು ಕೂಡ ಸ್ವಲ್ಪ ಬೇಜಾರಾಗಿದ್ದರು, ಅಳ್ತಾಯಿದ್ರು. ಏನೂ ಮಾಡೋಕ್ಕಾಗಲ್ಲ, ನಡೆಯುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ ಬಿಗ್ ಬಾಸ್ ಮನೇಲಿ. ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಕ್ಯೂಟ್ ಲವ್ ಸ್ಟೋರಿ ಥರ, ಲವ್ ಟ್ರ್ಯಾಕ್ಗಳ ಥರ ಚೆನ್ನಾಗಿದ್ದು, ಅದ್ರ ಬಗ್ಗೆ ನಿನ್ನೆ ಕೂಡ ಮಾತಾಡಿದ್ದೀನಿ. ಸೊ ಅದನ್ನು ನೋಡಿ ಗೊತ್ತಾಗುತ್ತೆ. ಸೊ ಕ್ಲಿಯರಾಗಿ ನಮ್ಮ ಧರ್ಮ ಅವರ ಒಂದು ಇಮೇಜ್ ಏನಿದೆ ಆ್ಯಂಡ್ ಹೊರಗಡೆ ಇವಾಗ ಸ್ವಲ್ಪ ಜಾಸ್ತಿ ಇನ್ನೂ ಮಾತಾಡ್ತಿದ್ದಾರೆ ಅವ್ರ ಬಗ್ಗೆ ಅಂತ ಅನಿಸ್ತು ನನಗೆ. ಏನಕ್ಕೆ ಅಂದರೆ ಸ್ವಲ್ಪ ಸೈಲೆಂಟ್ ಅಂತ ಅನ್ಸ್ಕೋತಿದ್ರು. ಆ್ಯಂಡ್ ಅಟ್ಲೀಸ್ಟ್ ಈ ವಿಷಯಗಳಲ್ಲಾದ್ರು ಸ್ವಲ್ಪ ಜಾಸ್ತಿ ಅವರು ಆ್ಯಕ್ಟಿವ್ ಆಗಲಿ, ಕಾಣಿಸ್ಕೊಳ್ಳಿ, ತುಂಬ ಕ್ಯೂಟಾಗಿ ಕೂಡ ಕಾಣಿಸ್ಕೋತಿದ್ರು. ಆ್ಯಂಡ್ ಇವಾಗ ಐಶ್ವರ್ಯ ಇದ್ದಾರೆ, ಆ್ಯಂಡ್ ಇನ್ನೊಂದು ಕಡೆ ನಮ್ಮ ಇವರು ಅನುಷಾ ಇದ್ದಾರೆ. ಯಾರ ಕಡೆ ಹೋಗ್ತಾರೆ ಏನು ಕತೆಯಿಂದ ಕಾದು ನೋಡೋಣ. ಒಟ್ಟಿನಲ್ಲಿ ಜಸ್ಟ್ ತಮಾಷೆ ಮಾಡ್ತಾಯಿದ್ದಾರೆ, ಫನ್ ಆಗಿತ್ತು, ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಇದ್ದಾರಲ್ಲ, ಅದು ತುಂಬ ನೋಡೋಕೆ ಖುಷಿ ಆಗುತ್ತೆ. ಹಿಂಗೆ ಇರಲಿ. ಆ್ಯಂಡ್ ಇದ್ರ ಜೊತೆಗೆ ಅದು ಎಲ್ಲ ಆದಮೇಲೆ ಒಂದು ಟಾಸ್ಕ್ ಕೂಡ ಕೊಡ್ತಾರೆ. ಈ ಟಾಸ್ಕಲ್ಲಿ ನನಗನ್ಸಿದ್ದೇನೆಂದರೆ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಅಲ್ಲಿ ತ್ರಿವಿಕ್ರಮ್ಗೂ ಕೂಡ ಸ್ವಲ್ಪ ಇದಾಗುತ್ತೆ, ಸುಸ್ತಾಗಿ ಬಿಡ್ತಾರೆ. ಆ್ಯಂಡ್ ಗೋಲ್ಡ್ ಸುರೇಶ್ಗೂ ಕೂಡ ಸ್ವಲ್ಪ ಇದಾಗುತ್ತೆ. ಆ ಗೇಮ್ ಅಂತ ಬಂದಾಗ ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಾ ಇದ್ದಾರೆ, ಸ್ವಲ್ಪ ತಾಳ್ಮೆಯಿಂದ ಆಡ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಆ್ಯಂಡ್ ಜೊತೆಗೆ ಮೇಯ್ನಾಗಿ ಅಲ್ಲೆಲ್ಲರೂ ಕೂಡ ಇವಾಗ ಇಷ್ಟು ದಿನ ಏನೋ ಆಗಿರುತ್ತಲ್ಲ, ಅದನ್ನು ತೀರ್ಸ್ಕೊಳ್ಳೋಕೆ ಕೂಡ ಟ್ರೈ ಮಾಡ್ತಾರೆ ಅಂತ ಅನಿಸ್ತಿದೆ. ಕಾದು ನೋಡೋಣ. ಆ್ಯಂಡ್ ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದ್ರು ಇವರು ನಿಜವೇ, ಸ್ವಲ್ಪ ಬಿಡೋದಾಗ್ಬೋದು, ತಳ್ಳೋದಾಗ್ಬೋದು, ಇದೆಲ್ಲ ನೋಡ್ತೀರಾ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೋತಾರೆ, ಕಾದು ನೋಡಬೇಕಷ್ಟೇ. ಸೊ ಇದಿಷ್ಟು ರಿವ್ಯೂ ಆಗಿತ್ತು. ಸಿಗೋಣ ಮತ್ತೆ. Thank you guys, love you guys, bye.